ಹಲೋ ಸ್ನೇಹಿತರೆ, brundavana ಸೀರಿಯಲ್ನಲ್ಲಿ ಆಕಾಶ್ ಪುಷ್ಪಾಳಿಗೆ, ಪುಷ್ಪ ನೀನು ರೆಡಿಯಾಗಿ ಬಾ, ಹೊರಗಡೆ ಹೋಗಬೇಕು ಅಂತ ಹೇಳ್ತಾನೆ. ಪುಷ್ಪ ಅದಕ್ಕೆ ಹಾ ಅಂತ ಹೇಳಿ ಕೂಡಲೇ ರೆಡಿಯಾಗೋದಕ್ಕೆ ಹೋಗ್ತಾಳೆ. ಅವನು ಸತ್ಯಮೂರ್ತಿ ಮಾವ ಬಂದು ಆಕಾಶ್ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಆಕಾಶ್ ಹೇಳ್ತಾನೆ, ಇದೇ ಮಾವ, ಹೊರಗಡೆ ಹೋಗುವಾಗ ಯಾರು ಎಲ್ಲಿಗೆ ಹೋಗೋದಂತ ಕೇಳಬಾರ್ದು ಅಂತ ಹೇಳ್ತಾರೆ, ನೀವು ನೋಡಿದರೆ ಕೇಳ್ತಾ ಇದ್ದೀರಲ್ಲ. ಅದಕ್ಕೆ ಸತ್ಯಮೂರ್ತಿಗಳು ಹೇಳ್ತಾರೆ, ನೀವು ಹೋಗೋದೇ ಸತ್ಯ ಆದರೆ ಹೇಳೋದಕ್ಕೆ ಏನು ಪ್ರಾಬ್ಲಮ್ಮು ಅಂತ ಹೇಳ್ತಾರೆ. ಅದಕ್ಕೆ ಆಕಾಶ್ ಹೇಳ್ತಾನೆ, ಭಾವ ಮಾವ ನೀವು ತುಂಬ ಬ್ರಿಲಿಯಂಟ್ ಅಲ್ವಾ, ನೀವೇ ಕಂಡುಹಿಡೀರಿ ನೋಡೋಣ ಅಂತ ಹೇಳ್ತಾನೆ. ಸತ್ಯಮೂರ್ತಿಗಳಿಗೆ ತಾವು ಬ್ರಿಲಿಯಂಟ್ ಅನ್ನೋ ಭಾವನೆ ಇತ್ತು. ಸತ್ಯಮೂರ್ತಿಯವರ ಹೆಂಡತಿ ಹೇಳ್ತಾರೆ, ರೀ ನಿಮ್ಮ ತ ನಿಮ್ಮ ಹತ್ರ ದೊಡ್ಡ ತಲೆ ಇದೆಯಲ್ಲ, ಆ ದೊಡ್ಡ ತಲೆ ಒಳಗಡೆ ಬ್ರೈನ್ ಕೂಡ ಇದೆಯಲ್ವಾ, ಅದರೊಳಗಡೆ ಸ್ವಲ್ಪ ಬುದ್ಧಿ ಇದ್ದೇ ಇದೆ ಅಲ್ಲ, ಯೋಚನೆ ಮಾಡಿ ಹೇಳಿ ಅಂತ ಹೇಳಿ ಎಲ್ಲರೂ ಆಕಾಶ್ ಮತ್ತು ಪುಷ್ಪಳನ್ನ ಕರ್ಕೊಂಡು ಒಳಗೆ ಹೋಗ್ತಾರೆ. ಇಲ್ಲಿ ಸತ್ಯಮೂರ್ತಿಗಳು ಅನ್ಕೋತಾರೆ, ಆಕಾಶ್ ನೀನು ಪುಷ್ಪಳನ್ನ ಎಲ್ಲಿ ಕರ್ಕೊಂಡು ಹೋದರೂ ನಾನು ಪತ್ತೆ ಮಾಡೇ ಮಾಡ್ತೇನೆ. ಇಲ್ಲಿ ಆಕಾಶ್ ಪುಷ್ಪಳನ್ನ ಕಾರಿನಲ್ಲಿ ಕರ್ಕೊಂಡು ಹೋಗ್ತಾನೆ. ಆಕಾಶ್ ಪುಷ್ಪಳಿಗೆ ಹೇಳ್ತಾನೆ, ನಿಮ್ಗೆ ಹೇಗೆ ಬೇಕೋ ಹಾಗೆ ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಳಿ. ಅದಕ್ಕೆ ಪುಷ್ಪ, ಇಲ್ಲ ನಾನು ಶಿಸ್ತಾಗಿ ಕೂತ್ಕೊಳ್ತೇನೆ ಅಂತ ಹೇಳ್ತಾಳೆ. ಅದಕ್ಕೆ ಆಕಾಶ್ ಹೇಳ್ತಾನೆ, ಯಾರು ಹುಟ್ಟಾಗಿಂದಲೇ ಕಲ್ತ್ಕೊಂಡು ಬರೋದಿಲ್ಲ, ನಿಧಾನವಾಗಿ ಎಲ್ಲರೂ ಕಲ್ತ್ಕೊಳ್ಳೋದು, ನಿಮ್ಗೆ ಹೇಗೆ ಇಷ್ಟನೋ ಹಾಗೇನೆ ಕೂತ್ಕೊಳ್ಳಿ, ನಿಮ್ಗೆ ಹೇಗೆ ಕಂಫರ್ಟೇಬಲ್ ಆಗುತ್ತೋ ಹಾಗೆ ಇರಿ ಅಂತ ಹೇಳ್ತಾನೆ. ಅದಕ್ಕೆ ಪುಷ್ಪ ಅದಕ್ಕೆ ಪುಷ್ಪ ಸೀಟಿನ ಮೇಲೆ ಕಾಲು ಹಾಕಿ ಕೂತ್ಕೊಳ್ತಾಳೆ. ಅದನ್ನು ನೋಡಿ ಆಕಾಶ್ ನಗ್ತಾನೆ ಮತ್ತು ಸೀಟ್ ಬೆಲ್ಟ್ ಹಾಕ್ತಾನೆ. ಆಕಾಶ್ ಪುಷ್ಪಳ ಹತ್ರ ಕೇಳ್ತಾನೆ, ನಾನು ನನ್ನ ರೆಡಿಯಾಗಿ ಬಾ ಅಂತ ಕೇಳಿದಾಗ ನೀನು ಎಲ್ಲಿಗೆ ಅಂತ ಯಾಕೆ ಕೇಳಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಪುಷ್ಪ ಹೇಳ್ತಾಳೆ, ನೀವು ಎಲ್ಲಿ ಕರ್ಕೊಂಡು ಹೋದರೂ ನಾನು ಬರ್ತೇನೆ, ನೀವು ನನ್ನ ಜೊತೆ ಇದ್ದರೆ ನನಗೆ ಅದೇ ಧೈರ್ಯ ಅಂತ ಹೇಳ್ತಾಳೆ. ಆಕಾಶ್ ಪುಷ್ಪಳನ್ನು ಎಲ್ಲಿ ಕರ್ಕೊಂಡು ಹೋಗ್ತಿರ್ಬೋದು ಅಂತ ನೋಡೋಣ.